ಮುಂಡರಗಿ ತಾಲೂಕು ಪಂಚಾಯಿತಿ ಹಾಗೂ ಎನ್ಆರ್ಎಲ್ಎಂ ಮಹಿಳಾ ಸಿಬ್ಬಂದಿಗಳ ವತಿಯಿಂದ ಮೇ ಏಳರಂದು ನಡೆಯುವ ಮತದಾನ ಜಾಗೃತಿಗಾಗಿ ಗದಗ ಜಿಲ್ಲೆ ಮುಂಡರಗಿ ಪಟ್ಟಣದ ಪ್ರಮುಖ ಬೀದಿಗಳಲ್ಲಿ ಕಾಲ್ನಡಿಗೆ ಜಾಥಾ ಹಮ್ಮಿಕೊಳ್ಳಲಾಗಿತ್ತು. ಈ ಸಂದರ್ಭದಲ್ಲಿ ಜಗದೀಶ್, ಲೆಕ್ಕಾಧೀಕ್ಷಕರು ಫಕ್ರುದ್ದೀನ್ ನದಾಫ್, ವ್ಯವಸ್ಥಾಪಕರು ಮಹಂತೇಶ್ ಕೋತ್, ಹುಸೇನ್ ಫೀರ್ ಖಾತರಕಿ, ಅಶೋಕ್ ಅಣ್ಣಿಗೇರಿ, ಸಿಬಿ ಪಾಟೀಲ್, ಶಬುದ್ದೀನ್ ನದಾಫ್, ಶರಣಪ್ಪ ಗಿರಣಿ ಹಾಗೂ ಎನ್ಆರ್ಎಲ್ಎಂ ಮಹಿಳಾ ಸಿಬ್ಬಂದಿಗಳು ಹಾಗೂ ತಾಲೂಕು ಪಂಚಾಯತ್ ಸಿಬ್ಬಂದಿಗಳು ಉಪಸ್ಥಿತರಿದ್ದರು. Arjuna Hosamani, N K S T V four, Mundargi.
ಬರ್ತಕ್ಕಂಥ ನ್ಯಾಷನಲ್ ರೂರಲ್ ರೆವಿನ್ಯೂ ಮಷಿನ್ ಕಾರ್ಯಕರ್ತರು ಹಾಗೂ ಸಮಾಜ ಲೋನ್ದವರು ಹಾಗೂ ಸಮಸ್ತ ತಾಲೂಕು ಪಂಚಾಯತಿಯ ಸರ್ವ ಸಿಬ್ಬಂದಿಗಳ ಹಾಗೂ ಮಾನ್ಯ ತಾಲೂಕು ಪಂಚಾಯತಿಯ ವ್ಯವಸ್ಥಾಪಕರು ಹಾಗೂ ಲೆಕ್ಕ ಲೆಕ್ಕ ಲೆಕ್ಕಾಧೀಕ್ಷಕರು ಇವರೆಲ್ಲರ ಸಹಯೋಗದಲ್ಲಿ ಇವರು ಇವರು ಇರುವ ಹಿರಿಯ ಅಧಿಕಾರಿಗಳ ಒಂದು ಚಾಲನೆಯೊಂದಿಗೆ ಈ ಒಂದು ಸಾರ್ವತ್ರಿಕ ಲೋಕಸಭಾ ಚುನಾವಣೆಯ ಕುರಿತು ಮತದಾರರಿಗೆ ತಪ್ಪದೇ ಕಡ್ಡಾಯವಾಗಿ ಮತದಾನ ಮಾಡಿ ಅಂತಕ್ಕಂಥ ಒಂದು ಅರಿವನ್ನ, ಜಾಗೃತಿಯನ್ನ ಈ ನಮ್ಮ ತಾಲೂಕು ಪಂಚಾಯತ್ ಕಾರ್ಯಾಲಯದಿಂದ ನಗರದ ಪ್ರಮುಖ ಬೀದಿಗಳಲ್ಲಿ ಸಂಚರಿಸಿ ಕೋಟೆ ಭಾಗದ ಆಂಜನೇಯನಿಂದ ನಾವು ಕೊಪ್ಪಳ ಸರ್ಕಲ್ನಲ್ಲಿ ಹೋಗಿ ಮಾನವ ಸರಪಳಿಯನ್ನು ಮಾಡಿ ಭಾರತ ಮತದಾನ ಜಾಗೃತಿ ಹಾಗೂ ಚುನಾವಣಾ ಒಂದು ಪ್ರತಿಜ್ಞಾವಿಧಿಯನ್ನ ಬೋಧಿಸುವ ಮೂಲಕ ಈ ಒಂದು ಕಾರ್ಯಕ್ರಮವನ್ನು ನಾವು ಅಲ್ಲಿ ಮುಕ್ತಾಯಗೊಳಿಸ್ತಾ ಇದ್ದೀವಿ. ಈ ಚಾಲನೆಯನ್ನು ಮಾನ್ಯ ಅಧಿಕಾರಿಗಳು ಚಾಲನೆ ನೀಡಿದ್ದಾರೆ. ಈಗ ಜಾಥಾ ಪ್ರಾರಂಭ ಆಗ್ತದೆ. ಈ ಜಾಥಾದಲ್ಲಿ ದಯವಿಟ್ಟು ಎಲ್ಲರೂ ಶಿಸ್ತುಬದ್ಧವಾಗಿ ಘೋಷಣೆಯನ್ನ ಮತದಾರರಿಗೆ ಕಿವಿಗೆ ಮುಟ್ಟುವಂತೆ ತಾವೆಲ್ಲರೂ ಜೋರಾಗಿ ಕೂಗ್ತಿರತಕ್ಕಂತ ಮತ್ತೊಮ್ಮೆ ತಮ್ಮನ್ನು ವಿನಂತಿಸಿಕೊಳ್ಳುತ್ತಾ ಈ ಒಂದು ಕಾರ್ಯಕ್ರಮವನ್ನು ಯಶಸ್ವಿಗೊಳಿಸಬೇಕಂತ ನಮ್ಮಲ್ಲೆಲ್ಲರಲ್ಲಿ ವಿನಂತಿಸಿಕೊಳ್ತಾ ಇದ್ದೀವಿ. ನನ್ನ ಮತ, ನನ್ನ ಮತ ಮಾಡಿದವರೇ, ನನ್ನ ಮತ, ನನ್ನ ಮತ. ಮೇ ಏಳು ತಪ್ಪದೆ ಮತದಾನ. ಮೇ ಏಳು, ಮೇ ಏಳು ತಪ್ಪದೆ ಮತದಾನ ಮಾಡಿ. ಮೇ ಏಳು ಮತದಾನ, ಮತದಾನ ಮಹಾದಾನ. ಮತದಾನ, ಮತದಾನ, ನಮ್ಮ ಮತ, ನಮ್ಮ ಮತ.